ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಮ್ಮ ಮತ್ತೊಂದು ವೀಲಾಗ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರಾತ್ರಿ ನಾನು ಜಾಮು ಪಾಸ್ ಮಾಡಿ ಗಾಡಿ ಕೊಟ್ಟು ಮಲಗಿದೆ. ಈಗ ನಮ್ಮ ರಾಜ ಬಂದ್ಬಿಟ್ಟು ನಿಜಾಮಾಬಾದ್ ಹತ್ತತ್ರ ಇದ್ದಾನೆ, ಇಂಡ್ವಾಯಿಲ್ ಟೋಲ್ಗೇಟ್ ಹತ್ರ ಇದ್ದಾನೆ. ಇಲ್ಲಿಂದ ಡ್ಯೂಟಿ ಚೇಂಜ್ ಮಾಡ್ಕೊತಾ ಇದ್ದೀನಿ. ಒಂದು ಟೀ ಕುಡ್ಕೊಂಡು ಫ್ರೆಶ್ ಆಗಿಬಿಟ್ಟು ಹೊರಡೋಣ ಅಂತ ಹೇಳ್ಬಿಟ್ಟು. ರಾತ್ರಿ ಹನ್ನೆರಡೂವರೆ ಒಂದು ಗಂಟೆ ಆಗಿತ್ತು ಗಾಡಿ ಕೊಟ್ಟಾಗ. ಈಗ ಏಳು ಗಂಟೆಗೆ ಡ್ಯೂಟಿ ಚೇಂಜ್ ಮಾಡ್ಕೊತಾ ಇದ್ದೀನಿ. ಅಂಗಡಿನೂ ಕ್ಲೋಸ್ ಆಗಿಬಿಟ್ಟಿದೆ. ಮುಂದೆ ಹೋಗ್ಬಿಟ್ಟು ಎಲ್ಲಾದರೂ ಟೀ ಕುಡಿಯೋಣ ಬನ್ನಿ, ಹೊರಡೋಣ ಇಲ್ಲಿಂದ. ರಾತ್ರಿ ಹನ್ನೆರಡೂವರೆ ಒಂದು ಗಂಟೆಗೆ ಗಾಡಿ ಕೊಟ್ಟಾಗಲಿಂದ ನಮ್ಮ ರಾಜ ಇನ್ನೂರ ಎಂಬತ್ತು ಕಿಲೋಮೀಟ್ರ್ ಜರ್ನಿ ಮಾಡಿದ್ದಾನೆ. ಏಳುವರೆ ತನಕ. ಈಗ ಡ್ಯೂಟಿ ಚೇಂಜ್ ಮಾಡ್ಕೊಂಡು ಹೊರಡ್ತಾ ಇದ್ದೀನಿ. A P S R T C repair ಆಗಿಬಿಟ್ಟಿದೆ. ಪಾಪ ಪ್ಯಾಸೆಂಜರ್ ಎಲ್ಲ ರೋಡಲ್ಲೇ ವೆಯ್ಟ್ ಮಾಡ್ತಾ ಇದ್ದಾರೆ, ಬಸ್ ಬರೋವರೆಗೂ, ಬೇರೆ ಬಸ್ ಬರೋವರೆಗೂ. ಟೋಲ್ ಗೇಟ್ ಹತ್ರ ಟೀ ಹೋಟ್ಲು ಬಂದಿತ್ತು, ಇಲ್ಲಿ ಒಂದು ಟೀ ಕುಡಿಯೋಣ. ಟೀ ಕುಡ್ಕೊಂಡು ಹೊರಡೋಣ ಇಲ್ಲಿಂದ. ಹೈದ್ರಾಬಾದಿಂದ ನೂರ ನಲ್ವತ್ತು ಕಿಲೋಮೀಟ್ರ್ ಇದೆ. ಭಯ್ಯ ನೋಡಿ, ಕಾಮಾರೆಡ್ಡಿ ಆರ್ ಟಿ ಒ ಎಲ್ಲ ಗಾಡಿ ನಿಲ್ಸ್ಬಿಟ್ಟು ವಸೂಲಿ ಮಾಡ್ತಾ ಇದ್ದಾನೆ. ದುಡ್ಡು ಏನು ಎಣಿಸ್ಕೊಂಡು ಎಣಿಸ್ಕೊಂಡು ಬರ್ತೀಯ, ಕಾರ್ನವರೆಲ್ಲ ನೋಡ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ ನನಗೆ. ಇರೋ ಕೊಡೋದು ಮುನ್ನೂರು ರೂಪಾಯಿಗೆ ಅಂತ ಹೇಳ್ತಾನೆ. ಮುನ್ನೂರು ರೂಪಾಯಿಗೆ ಬೆಲೆನೇ ಇಲ್ವಾ, ಆ ಥರ ಮಾತಾಡ್ತಾನೆ. ಕಾನೂನಲ್ಲಿ ಲಂಚ ಇಸ್ಕೊಳ್ಳೋದು ಎಷ್ಟು ಅಪರಾಧನೋ ಕೊಡೋದು ಅಷ್ಟೇ ಅಪರಾಧ. ಆದರೆ ನಾವು ಅಪರಾಧ ಮಾಡಲ್ಲ ಅಂದ್ರೂ ನಮ್ಮ ಹತ್ರ ಮಾಡಿಸ್ತಾರೆ ಅಪರಾಧ. ಏನು ಮಾಡೋದು, ಇವ್ರಿಗೆಲ್ಲ ಬಲವಂತವಾಗಿ ಇಸ್ಕೊಂತಾರೆ. ಹನ್ನೊಂದು ಗಂಟೆಗೆ ಹೈದರಾಬಾದ್ ರಿಂಗ್ ರೋಡ್ ಬಂದಿದ್ದೀವಿ. ಇವಾಗ ಅಡುಗೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಚಿಕನ್ ತೊಗೊಂಬಂದಿದ್ದೀವಿ, ಚಿಕನ್ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡ್ಕೊಂತೀನಿ. ಸ್ನೇಹಿತರೆ, ಚಿಕನ್ ಸಾಂಬಾರು ಮಾಡೋದಕ್ಕೆ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಕ್ಕೆ ಲವಂಗ ಎಲ್ಲ ತಗೊಂಡಿದ್ದೀನಿ. ಈಗ ಪಾತ್ರೆ ಬಿಸಿ ಆಗಿದೆ, ಎಣ್ಣೆ ಹಾಕ್ತೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕಂತ ಇದ್ದೀನಿ. ಬಿಸಿ ಆಗಿದೆ, ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಹಾಕ್ತಾ ಇದ್ದೀನಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಶುಂಠಿನೂ ಬೆಳ್ಳುಳ್ಳಿ ಕುಟ್ಟಿಟ್ಕೊಂಡಿದ್ವಿ ಅದು. ಚಕ್ಕೆ ಲವಂಗ ಹಾಕ್ತಾ ಇದ್ದೀನಿ. ಹಾಕ್ತಾ ಇದ್ದೀನಿ. ಚಿಕನ್ ಹಾಕ್ತಾ ಇದ್ದೀನಿ. ಒಂದ್ ಕೆಜಿ ಚಿಕನ್ ತಗೊಂಬಂದಿದ್ವಿ, ಹಾಕ್ತಾ ಇದ್ದೀನಿ. ಚಿಕನ್ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ನಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಂತ ಇದೀವಿ. ಚಿಕನ್ ಮಸಾಲ ಪೌಡ್ರು, ಧನಿಯಾ ಪೌಡ್ರು, ಮಸಾಲ ಪೌಡ್ರು, ಮಿರ್ಚಿ ಪೌಡ್ರು, ಸಾಂಬಾರ್ ಪೌಡ್ರು
ಹಾಂ,
ಎಲ್ಲ ನೀರ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀನಿ. ಮಸಾಲ ಎಲ್ಲ ಹಾಕ್ತಾ ಇದ್ದೀನಿ. ಚಿಕನ್ ಸಾಂಬಾರ್ ಫುಲ್ ರೆಡಿ ಆಯ್ತು. ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಹೆಂಗಿದ್ಯಾ ತಮ್ಮ ಚಿಕನ್ ಸಾಂಬಾರು?
ಚೆನ್ನಾಗೈತೆ ಅಣ್ಣ, ಚೆನ್ನಾಗಿದೆ ಅಣ್ಣ.
ಹಾ ನೋಡಪ್ಪ, ನೀವು ಮಾಡ್ದಂಗೆ ಆಯ್ತಾ?
ಓ, ನಾನು ನಿನಗಿಂತ ಹೆಚ್ಚು ನಾವು, ನಿನಗಿಂತ ಹೆಚ್ಚು ನಾವು.
ಹಾ ಹಾ ಚೆನ್ನಾಗೈತೆ ಸಾಂಬಾರು.
ಚೆನ್ನಾಗಿದೆ ಅಣ್ಣ.
ಹ್ಞೂ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಚಿಕನ್ ಸಾಂಬಾರು.
ಸ್ವಲ್ಪ ಖಾರ,
ಎಲ್ಲ ಚೆನ್ನಾಗೈತೆ, ಸ್ಟ್ರಾಂಗ್ ಸ್ವಲ್ಪ.
ಅದೇ ಚಳಿಗೆ ಸ್ಟ್ರಾಂಗ್ ಐತೆ.
ಆ ಚಳಿಗೋಸ್ಕರನೇ ಸ್ಟ್ರಾಂಗ್ ಮಾಡಿದ್ದು ನಾನು.
ಹೈದರಾಬಾದ್ ಟೋಲಿಂದ ಹೈದರಾಬಾದ್ ರಿಂಗ್ ರೋಡಿಗೆ ಜಾಯಿನ್ ಆಗ್ತಾ ಇದ್ದೀವಿ. ಊಟ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ ಇವಾಗ. ಸ್ನೇಹಿತರೆ, ಮಧ್ಯಾಹ್ನ ಒಂದೂವರೆಗೆ ಊಟ ಮಾಡ್ಕೊಂಡು ಮೆಡ್ಚಲ್ ಹತ್ರ ಬಿಟ್ವಿ. ಈಗ ಕೊತ್ಕೋಟ ಹತ್ರ ಇದ್ದೀನಿ. ಬಂದು ಒಂದು ಮುಕ್ಕಾಲು ಅವರ್ ಆಯಿತು. ಸ್ನಾನ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿ ಟೀ ಕುಡ್ಕೊಂಡು ಇಲ್ಲಿಂದ ಹೊರಡಬೇಕು. ಡಾಬಾಗೆ ಹೋಗ್ತಾ ಇದ್ದೀವಿ ಟೀ ಕುಡಿಯೋಕ್ಕೆ. Telangana R T O border ಬಂದ್ವಿ. ಅವನಿಗೆ ಹಾಕ್ಬಿಟ್ಟು ಬರ್ಬೇಕು, ಅವ್ನ ಬಾಯಕ್ಕೆ ಭಿಕ್ಷೆ ಹಾಕ್ಬಿಟ್ಟು ಬರ್ಬೇಕೀಗ ಹೋಗ್ಬಿಟ್ಟು. Telangana border R T O ಬಂತು ನೋಡಿ, ಎಲ್ಲ ಲೆಫ್ಟ್ ಸೈಡಲ್ಲಿ ನಿಲ್ಸಿದ್ದಾರೆ. ಎಂಟು ಇಪ್ಪತ್ತಕ್ಕೆ ಆಂಧ್ರ ಬಾರ್ಡ್ರಿಗೆ ಬಂದ್ವಿ. ಇದು Kurnool border, Andhra R T O border. ಹೋಗ್ಬಿಟ್ಟು ಇವನ್ಗೂ ಸ್ವಲ್ಪ ಅಮೌಂಟ್ ಹಾಕ್ಬಿಟ್ಟು ಬರ್ಬೇಕು. ಏನು ಮಾಡೋಕ್ಕಾಗಲ್ಲ, ಲಾರಿ ಅವರು ಹುಟ್ಟಿರೋದೇ ದುಡ್ಡು ಕೊಡಕ್ಕೆ ಇವ್ರಿಗೆಲ್ಲ. ಪಾರ್ಟಿ ಲೊಕೇಶನ್ ಕಳ್ಸಿದ್ದಾನೆ. ದೊಡ್ಡಬಳ್ಳಾಪುರ ಇಲ್ಲಿಂದ ಇನ್ನ ಮುನ್ನೂರ ಮೂವತ್ತು ಕಿಲೋಮೀಟರ್ ಇದೆ. ಒಂಬತ್ತು ಗಂಟೆಗೆ ಊಟ ಮಾಡೋಣ ಅಂತ ನಿಲ್ಸಿದೀವಿ. ಊಟ ಮಾಡ್ತಾ ಇದೀವಿ. ಬೆಳಗ್ಗೆ ಮಾಡಿದ್ದೆ ಚಿಕನ್ ಸಾಂಬಾರು, ರೈಸು. ಊಟ ಮಾಡ್ಕೊಂಡು ಹೊರಡ್ತೀವಿ. ಇಲ್ಲಿಂದ ಇನ್ನ ಮುನ್ನೂರು ಕಿಲೋಮೀಟರ್ ಇದೆ ದೊಡ್ಡಬಳ್ಳಾಪುರ. ಆರಾಮಾಗಿ ಹೋಗೋ ರಜಾ, ಮಲ್ಕಂತೀನಿ.
ಹ್ಮ್.
ಎಲ್ಲಿ ನಿದ್ರೆ ಬಂದ್ರೆ ಅಲ್ಲಿ ಎದ್ದಾಳ್ಸು, ನಿದ್ದೆಗಣ್ಣಲ್ಲಿ ಗಾಡಿ ಓಡಿಸ್ಬೇಡ.
ಹಾ, ಸರಿ ಮಲಕ.
ಹಾ ಸರಿ, ರೈಟ್. ಎರಡು ಗಂಟೆ ಆಯ್ತು. ರಾಜನ್ಗೆ ನಿದ್ದೆ ಬರ್ತಾ ಇದೆಯಂತೆ, ಅದಕ್ಕೆ ಡ್ಯೂಟಿ ಚೇಂಜ್ ಮಾಡ್ತಾ ಇದ್ದೀನಿ. ಇವಾಗ ಕಿಯಾ ಕಾರ್ ಕಂಪ್ನಿ ಹತ್ರ ಇದ್ದೀನಿ, ಪೆನಗೊಂಡ ಹತ್ರ. ಅಲ್ಲಿಂದ ಹೊರಡ್ತಾ ಇದ್ದೀನಿ. ಟೀ ಕುಡ್ಕೊಂಡು, ಇಲ್ಲೇ ಟೀ ಅಂಗಡಿ ಇತ್ತು, ಟೀ ಕುಡ್ಕೊಂಡು ಬಂದೆ, ಮುಖ ತೊಳ್ಕೊಂಡು ಹೊರಡ್ತಾ ಇದ್ದೀನಿ. ಮೂರು ಕಾಲ್ಗೆ ಕರ್ನಾಟಕಕ್ಕೆ ಎಂಟ್ರಿ ಆದ್ವಿ. ಇಲ್ಲಿಂದ ಈ ಕಡೆಗೆ ಕರ್ನಾಟಕ ಜೀರೋ ಇದೆ. Four seven eight nine.
Zero six
ಹಾಂ,
zero six.
Time ನಾಲ್ಕು ಗಂಟೆ. ಈಗ ಚಿಕ್ಕಬಳ್ಳಾಪುರದಲ್ಲಿದ್ದೀನಿ. ಆರು ಸಾವಿರಕ್ಕೆ ಡೀಸೆಲ್ ಹಾಕ್ಕೊಂಡು ಹೊರಡ್ತಾ ಇದ್ದೀನಿ. ಬುಟ್ಟಿಬೋರಿಯಿಂದ ಸಾವಿರದ ಮೂವತ್ತ್ಮೂರು ಕಿಲೋಮೀಟ್ರ್ ಗಾಡಿ ಓಡಿದೆ ಫುಲ್ ಟ್ಯಾಂಕ್ ಮಾಡ್ದಾಗಿಂದ. ಖಾಲಿ ಮಾಡಿಬಿಟ್ಟು ಲೋಡ್ಗೆ ಹೋಗ್ಬೇಕಾದ್ರೆ ಫುಲ್ ಟ್ಯಾಂಕ್ ಮಾಡ್ತೀನಿ. ಅದಕ್ಕೋಸ್ಕರ ಇವಾಗ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಆರು ಸಾವಿರದ ಮೂ ಇಪ್ಪತ್ನಾಲ್ಕು ರೂಪಾಯಿಗೆ ಡೀಸೆಲ್ ಹಾಕ್ಕೊಂಡು ಇಲ್ಲಿಂದ ಹೊರಡ್ತಾ ಇದ್ದೀನಿ. ದೇವನಹಳ್ಳಿಯಿಂದ, ಚಿಕ್ಕಬಳ್ಳಾಪುರದಿಂದ ದೇವನಹಳ್ಳಿ, ದೇವನಹಳ್ಳಿಯಿಂದ ದೊಡ್ಡಬಳ್ಳಾಪುರ ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗಬೇಕು. ಸ್ನೇಹಿತರೆ, ಆರು ಗಂಟೆಗೆ ಕರೆಕ್ಟಾಗಿ ಈಕ್ವೈನ್ ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ಬಿಟ್ಟು ಇದೇ ಫ್ಯಾಕ್ಟ್ರಿ ಇಲ್ಲಿ ಬಂದಿದ್ದೀವಿ ನೋಡಿ. ಅಲ್ಲಿ ಬೋರ್ಡ್ ಕಾಣುತ್ತಲ್ಲ, ಈಕ್ವೈನ್ ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ಬಿಟ್ಟು ದೊಡ್ಡಬಳ್ಳಾಪುರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಬಂದಿದ್ದೀವಿ. ಎಷ್ಟು ಗಂಟೆಗೆ ಬರ್ತಾರೋ ಗೊತ್ತಿಲ್ಲ. ನಾವೇನೋ ಅರ್ಲಿ ಮಾರ್ನಿಂಗ್ ಆರು ಗಂಟೆಗೆ ಬಂದಿದ್ದೀವಿ. ಬಂದಾಗ ನೋಡೋಣ ಯಾವಾಗ ಅನ್ಲೋಡ್ ಮಾಡ್ತಾರೆ ಅಂತ ಹೇಳಿ.
ಲೇಬರ್ಗಳೆಲ್ಲ ಅನ್ಲೋಡ್ ಮಾಡೋಕ್ಕೆ ಏಳುವರೆಗೆ ಬಂದಿದ್ದಾರೆ. ಇನ್ನೂ ಓನರ್ ಬಂದಿಲ್ಲ, ಆಫೀಸ್ ಓಪನ್ ಆಗಿಲ್ಲ, ಫ್ಯಾಕ್ಟ್ರಿನೂ ಓಪನ್ ಆಗಿಲ್ಲ, ಗೇಟ್ ಕ್ಲೋಸ್ ಇದೆ. ಸ್ನೇಹಿತರೆ, ಇದು ಲೋಡಿಂಗ್ ಬಂದ್ಬಿಟ್ಟು ಕಾನ್ಪುರ್ ಲಕ್ಕಿ ಆಫೀಸಿಂದ ಲೋಡ್ ಆಗಲಿಲ್ಲ. ನಮ್ಮ ಫ್ರೆಂಡು ಸುನೀಲ್ ಅಂತ ಇದ್ದಾನೆ ಛತ್ರಪುರಿಂದ, ಅವ್ರ ಆಫೀಸಿಂದ ಲೋಡ್ ಆಗಿದ್ದು. ನೈಟು ಕಾನ್ಪುರ್ ಆಫೀಸ್ ಹತ್ರ ಬಂದಿದ್ದೆ, ಆದರೆ ಅಲ್ಲೇನು ಲೋಡಿಂಗೇ ಇಲ್ಲ, ಬಾಡಿಗೆ ಎಲ್ಲ ಫುಲ್ ಡೌನ್ ಆಗಿಬಿಟ್ಟಿದೆ. ಲಕ್ಕಿ ಆಫೀಸಾಗ ಲೋಡಿಂಗೂ ಇಲ್ಲ, ಕಡಿಮೆ ಆಗಿದೆ. ಛತ್ರಪುರಲ್ಲಿ ಸುನೀಲ್ ಅಂತ ಇದ್ದಾನೆ, ಅವನ ಕಡೆಯಿಂದ ಸೆಟ್ ಆಯಿತು ಲೋಡಿಂಗು. ಸ್ನೇಹಿತರೆ, ಆ ಕಡೆ ಕಾನ್ಪುರ್ ಸೈಡು ಯಾರಾದರೂ ಹೋದರೆ ಡ್ರೈವರ್ಗಳು ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಕಾಂಟ್ಯಾಕ್ಟ್ ಮಾಡಿ. ರಘು ಕೆ ವ್ಲಾಗ್ಸ್ ಅಂತ ಇದೆ ಇನ್ಸ್ಟಾಗ್ರಾಮ್ ಪೇಜು, ಅದರಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ನಂಬರ್ ಕೊಡ್ತೀನಿ, ಲೋಡ್ ಮಾಡ್ಕೋಬೋದು ನೀವು. ಕಾನ್ಪುರು, ಛತ್ರಪುರು, ವರೈ ಆ ಕಡೆ ಏನಾದರೂ ಹೋದರೆ, ಲಕ್ನೋ ಹೋದರೆ ಕಾಂಟ್ಯಾಕ್ಟ್ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ನಂಬರ್ ಕೊಡ್ತೀನಿ, ಆಫೀಸ್ ನಂಬರು, ಲೋಡ್ ಮಾಡ್ಕೊಳ್ಳಿರಂತೆ. ಎಂಟು ನಲ್ವತ್ತಕ್ಕೆ ಅನ್ಲೋಡಿಂಗ್ ಸ್ಟಾರ್ಟ್ ಮಾಡಿದರೆ ಹತ್ತು ಜನ ಲೇಬರ್ ಇದ್ದಾರೆ. ನೋಡೋಣ ಎಷ್ಟು ಅವರ್ ತೊಗೊಳುತ್ತೆ ಅನ್ಲೋಡ್ ಮಾಡೋಕ್ಕೆ. ಸ್ನೇಹಿತರೆ, ಅರ್ಧ ಗಾಡಿನೂ ಖಾಲಿ ಆಗಿಲ್ಲ, ಆಗಲೇ ಬಾಡಿಗೆ ಕೊಟ್ಬಿಟ್ರು. ಬಾಡಿಗೆ ಕೊಟ್ಟರು ಅಂದರೆ ಚೆಕ್ ಕೊಟ್ಬಿಟ್ರು. ಇದು ಒಂದು ಲಕ್ಷ ಇಪ್ಪತ್ತ್ಮೂರು ಸಾವಿರ ಬಾಡಿಗೆ, ಪರ್ ಟನ್ನು ನಾಲ್ಕು ಸಾವಿರದ ನೂರು ರೂಪಾಯಿ, ಮೂವತ್ತು ಟನ್ಗೆ ಒಂದು ಲಕ್ಷ ಇಪ್ಪತ್ತ್ಮೂರು ಸಾವಿರ ಆಗುತ್ತೆ. ಅಲ್ಲಿ ನಾಲ್ಕು ಸಾವಿರ ಕ್ಯಾಶ್ ಕೊಟ್ಟಿದ್ದರು, ಇನ್ನು ಒಂದು ಲಕ್ಷ ಹತ್ತೊಂಬತ್ತು ಸಾವಿರ ಬರಬೇಕಾಗಿತ್ತು. ಒಂದು ಲಕ್ಷ ಹತ್ತೊಂಬತ್ತು ಸಾವಿರನೂ ಪೂರ್ತಿ ಚೆಕ್ ಕೊಟ್ಬಿಟ್ಟಿದ್ದಾರೆ ನೋಡಿ. ಒಂದು ಹತ್ತೊಂಬತ್ತು ಸಾವಿರನಾದರೂ ಕ್ಯಾಶ್ ಕೊಡಿ ಸರ್, ಇಲ್ಲ ಅಂದರೆ ಅಕೌಂಟ್ಗೆ ಹಾಕಿ ಅಂದರೆ, ಇಲ್ಲ ನೆಫ್ಟ್ ಮಾಡಿ ಸರ್, ಆನ್ಲೈನ್ ಮಾಡಿ ಅಂದರೆ ಇಲ್ಲ ಇಲ್ಲ ಚೆಕ್ಕೇ ಕೊಡೋದು ಅಂತ ಹೇಳ್ಬಿಟ್ಟು ಚೆಕ್ ಕೊಡ್ತಾ ಇದ್ದಾರೆ. ಏನು ಮಾಡೋದು ಇದು? ಇವಾಗ ಇನ್ನೂ ಎರಡು ಮೂರು ದಿನ ಆಗುತ್ತೆ ನಾನು ಈ ಚೆಕ್ಕು. ಇವತ್ತು ಸಂಡೇ, ಮಂಡೇ ಹಾಕಿದ್ರೆ ಟ್ಯೂಸ್ಡೇ ವೆಡ್ನೆಸ್ಡೇ ಬರುತ್ತೆ ಅಕೌಂಟ್ಗೆ. ನೋಡಿ, ಟೂ ಪೇ ಬಾಡಿಗೆಗಳೆಲ್ಲ ಇದೇ ಪ್ರಾಬ್ಲಮ್ಸ್ ಇರುತ್ತೆ. ದುಡ್ಡಿದ್ರೆ ಪರವಾಗಿಲ್ಲ, ಇಲ್ಲ ಅಂದರೆ ಗಾಡಿನೇ ಓಡ್ಸೋಕ್ಕಾಗಲ್ಲ, ಮೇಂಟೈನ್ ಮಾಡೋಕ್ಕಾಗಲ್ಲ, ಆ ಥರ ಆಗಿಬಿಡುತ್ತೆ. ಅಲ್ಲಿಂದ ಛತ್ರಪುರಿಂದ ಬರೋಕ್ಕೆ ಪೂರ್ತಿ ಡೀಸೆಲ್ಲು, ಟೋಲು, ಬಾರ್ಡ್ರ್ ಖರ್ಚು ಎಲ್ಲ ನಮ್ಮ ದುಡ್ಡಲ್ಲೇ ಹಾಕ್ಕೊಂಡು ಬಂದಿರೋದು ಟೂ ಪೇ ಬಾಡಿಗೆ ಇರೋದ್ರಿಂದ. ಏನು ಮಾಡೋಕ್ಕಾಗಲ್ಲ, ಟೂ ಪೇ ಬಾಡಿಗೆನೇ. ಆ ಕಡೆಯಿಂದ ಯಾವುದು ಅಡ್ವಾನ್ಸ್ ಬಾಡಿಗೆ ಬರಲ್ಲ. ನಾನು ಕಂಡಂಗೆ ಸುಮಾರು ವರ್ಷದಿಂದ ಓಡಿಸ್ತಾ ಇದೀವಿ ನಾವು. ಎಲ್ಲ ಬಾಡಿಗೆನೂ ಟೂ ಪೇನೇ ಜಾಸ್ತಿ ಇರುತ್ತೆ. ಆ ಕಡೆಗೆ ಹೋದರೆ ಸ್ವಲ್ಪ ಮಿನಿಮಮ್ ಒಂದು ಲಕ್ಷನಾದರೂ ದುಡ್ಡು ಇಟ್ಕೊಂಡಿರ್ಬೇಕು ಬರೋಕ್ಕೆ, ಇಲ್ಲ ಅಂದರೆ ಕಷ್ಟ ಆಗಿಬಿಡುತ್ತೆ ಬೆಂಗಳೂರು ಬರೋಕ್ಕೆ. ಗಾಡಿ ಅನ್ಲೋಡಿಂಗ್ ಕಂಪ್ಲೀಟ್ ಆಯಿತು ಸ್ನೇಹಿತರೆ, ಖಾಲಿ ಮಾಡ್ಕೊಂಡು ಹೋಗ್ತಾ ಇದೀವಿ ಗಾಡಿನ. ಗಾಡಿ ಖಾಲಿ ಆಗುವಾಗ್ಲೇ ಲೋಡ್ ಸೆಟ್ ಆಯ್ತು. ವಸಂತ ನರಸಾಪುರ ಇಂದ ತುಮಕೂರು ಅಲ್ಲ ಅರ್ಧ, ಮತ್ತೆ ಬೆಂಗಳೂರು ಅರ್ಧ ಮಾಡಬೇಕು. ಫಸ್ಟ್ ವಸಂತ ನರಸಾಪುರಕ್ಕೆ ಹೋಗ್ಬಿಟ್ಟು ಅಲ್ಲೇನೋ ವುಡನ್ ಬಾಕ್ಸ್ ಇದಾವಂತೆ, ಹಾಕೊಂಬರ್ತೀನಿ ಹೋಗ್ಬಿಟ್ಟು. ಇವಾಗ ಹೋಗ್ತಾ ಇದ್ದೀನಿ, ತುಮಕೂರ್ಗೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗಲ್ಲಿ.